ನಾವು ಹವ್ಯಕರಲ್ಲಿ ಮಗೆಕಾಯಿ ತೆಳ್ಳವು ಮತ್ತೆ ರಸಾಯನ ಒಂದು ಒಳ್ಳೆ ಕಾಂಬಿನೇಷನ್ನು. ಫುಲ್ ಸೀಸನ್ ಮುಗಿಯೋ ತನಕ ಹಿಂಗೆ ಮಗೆಕಾಯಿ ತೆಳ್ಳವು ರಸಾಯನ ಮಾಡ್ಕೊಂಡು ತಿಂತೀಯ.
ಜಯ ಜಯ ರಾಮ ಜಯ ಘನಶ್ಯಾಮ ಜಯ ಜಯ ಶ್ರೀರಾಮ. ಹಳ್ಳಿಯಲ್ಲಿ ಬೆಳಗ್ಗೆ ಬೇಗ ಬೆಳಗಾಗುತ್ತೆ ಅಂತ ಹೇಳ್ತಾರೆ ಅಲ್ವಾ? ಯಾಕಂದರೆ ರಾತ್ರಿ ಅವರು ಬೇಗ ಮಲಗ್ತಾರೆ, ಬೆಳಗ್ಗೆ ಬೇಗ ಏಳ್ತಾರೆ. ಅಟ್ಲೀಸ್ಟ್ ಒಂದು ಆರು ಗಂಟೆಗಾದರೂ ಅವರು ಎದ್ದು ಬಿಟ್ಟು ಅವರ ದಿನಚರಿನ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ? ಫಸ್ಟು ಎದ್ದ ತಕ್ಷಣ ಮುಖ ತೊಳೆದು ಅವರು ಬಾವಿಯಿಂದ ನೀರನ್ನು ಸೇದುವಂತಹ ಒಂದು ಪದ್ಧತಿ ಇರುತ್ತೆ. ಯಾಕೆ ಗೊತ್ತಾ? ಇದೇ ನೀರನ್ನು ಉಪಯೋಗಿಸ್ಕೊಂಡು ಅವರು ಬಾಗಿಲನ್ನು ಸಾರಿಸುವಂತಹ ಒಂದು ಪದ್ಧತಿಗಳು ನಡೀತಾ ಇರ್ತವೆ. ನೋಡಿ, ಈ ಕೊಡ ಇಡೋದಕ್ಕೆ ಕೂಡ ಕೆಳಗಡೆಗೆ ಅವರು ಒಂದು ರಬ್ಬರ್ ಮ್ಯಾಟನ್ನು ಹಾಕಿದ್ದಾರೆ. ಯಾಕೆಂದರೆ ಅದರಿಂದ ನೀರನ್ನು ಇಳಿಸುವಾಗ ಕೊಡ ಜಾರಬಾರ್ದು ಅಂತ ಅಲ್ವಾ? ಸೊ ಅದೇ ನೀರನ್ನು ಈಗ ಫ್ರೆಶ್ ಆಗಿ ಎತ್ಕೊಂಡು ಬಂದಿರೋಂಥ ನೀರನ್ನು ತೊಗೊಂಡ್ಬಿಟ್ಟು ಬಾಗಿಲಿಗಿಂಡಿಗೆ ನೀರನ್ನು ಇಟ್ಟು ಆಮೇಲೆ ದೇವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತಾರೆ ಎಲ್ಲ, ಅಂದರೆ ಬಾಗಿಲು ಸಾರಿಸೋದು ಅಂತ ಹೇಳುವ ಹೇಳ್ತಾರೆ.
ಸೊ ಎಲ್ಲ ಕಡೆಗೂ ನೆಲ ಒರೆಸಿ ರಂಗೋಲಿಯನ್ನು ಹಾಕುವಂತಹದ್ದು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಯಾಕೆಂದರೆ ಒಂದು ಕಡೆಗಲ್ಲ, ಆ್ಯಕ್ಚುಲಿ ನಾವು ಸಿಟಿ ಕಡೆಗೆ ದೇವ್ರ ಮನೆ ಒಂದು ಒರೆಸೋದಕ್ಕೆ ನಮಗೆ ಬೆಳಗ್ಗೆ ಟೈಮ್ ಇರಲ್ಲ. ಆದರೆ ಇವ್ರು ಏನು ಮಾಡ್ತಾರೆ ನೋಡಿ, ಅಕ್ಕ ಅಂತೂ ದೇವ್ರ ಮನೆ ಒರೆಸಾಯಿತು, ಪ್ರಧಾನ ಬಾಗಿಲು ಒರೆಸಾಯಿತು, ಆಮೇಲೆ ಇಲ್ಲಿ ಹೊರಗಡೆ ಎಲ್ಲ ಕಡೆಗೂ ಅಲ್ಲಿ ಒರೆಸಿ ಒದ್ದೆ ಬಟ್ಟೆಯಿಂದ ಒರೆಸಿ ಅದು ಮತ್ತು ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕ್ತಾ ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ಎಷ್ಟು ಆಶ್ಚರ್ಯ ಆಯಿತು, ಒಂದು ಕಡೆಗೆ ಹಾಕೋದಕ್ಕೆ ನಮಗಾಗಲ್ಲ, ಬೆಳಗ್ಗೆ ಇಷ್ಟೊಂದು ಕಡೆಗೆ ಇಷ್ಟೊಂದು ಕೆಲಸಗಳ ಒತ್ತಡದಲ್ಲೂ ಕೂಡ ಅವರು ಒಂದು ದಿನ ಕೂಡ ಬಿಡಲ್ಲ. ಇದಷ್ಟೂ ಕಡೆಗೆ ನಾನು ಆ್ಯಕ್ಚುಲಿ ಇದನ್ನು ವೀಡಿಯೋ ಮಾಡೋದಕ್ಕೆ ಅಂತ ಅವರು ಹಾಕ್ತಾ ಇಲ್ಲ, ಅವರು ಮಾಡುವಾಗ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಬೆಳಗ್ಗೆ ಬೇಗ ಎದ್ದು ಎಷ್ಟು ಅವರು ಎಲ್ಲ ಕೆಲಸಗಳು ಇದ್ರೂ ಕೂಡ ಈ ಪದ್ಧತಿಯನ್ನು ಬಿಡಲ್ಲ. ಬೆಳಗ್ಗೆ ಎದ್ದು ಬಾಗಿಲು ಸಾರಿಸೋದು ಮೊದಲನೇ ಕೆಲಸ ಅವ್ರದ್ದು, ಓಕೆನಾ. ಆಮೇಲೆ ನೋಡಿ ತುಳಸಿಗೆ ಕೂಡ ಅಲ್ಲಿ ಎಲ್ಲ ಒರೆಸಿ ರಂಗೋಲಿಯನ್ನು ಹಾಕ್ತಾ ಇದ್ದಾರೆ. ಮತ್ತು ತುಳಸಿ ಪ್ರದಕ್ಷಿಣೆಯನ್ನು ಮಾಡಿಬಿಟ್ಟೆ ಮುಂದಿನ ಕೆಲಸಗಳನ್ನೆಲ್ಲ ಮಾಡ್ತಾ ಹೋಗ್ತಾರೆ.
ಗಿಡ ಚಲೋ ಚಿಗುರಿ ಬಿದ್ದದ ತುಳಸಿ ಗಿಡ.
ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ನೀವು ಎಂಡ್ವರೆಗೂ ನೋಡಿಕೊಂಡ್ರೆ ಹಳ್ಳಿಯಲ್ಲಿ ಜೀವನ ಹೇಗಿರುತ್ತೆ ಹೇಳೋದನ್ನು ನೀವು ನೋಡಿ ಖುಷಿ ಪಡ್ಬೋದು.
ಇದು ಕದ್ರಗೊಂಬೆ ಕೊಟ್ಟಿಗೆ.
ಮತ್ತು ನೀವಿಲ್ಲಿ ಕೇಳ್ತಾ ಇರ್ಬೋದು, ಹಕ್ಕಿಗಳ ಚಿಲಿಪಿಲಿ ಅಂತೂ ಬೆಳಗ್ಗೆ ಆಹಾಹಾ ಎಷ್ಟು ಆಹ್ಲಾದಕರವಾಗಿರುತ್ತದೆ ಅದು ಕೇಳೋದಕ್ಕೆ.
ಬದಿಗೂ ಒರೆಸಿ ರಂಗೋಲಿ ಹಾಕಿ
ಸೊ ಅವು ಹಕ್ಕಿಗಳೇ ನಮ್ಮನ್ನು ಎಬ್ಬಿಸ್ತವೆ ಅಂದ್ರೂ ತಪ್ಪಿಲ್ಲ, ಅಷ್ಟೊಂದು ಹಕ್ಕಿಗಳ ಚಿಲಿಪಿಲಿ. ಈಗ ನೋಡಿ ಅಕ್ಕ ಕೊಟ್ಟಿಗೆ ಈಗಿನ ಕಾಲದಲ್ಲಂತೂ ತುಂಬ ಕಡಿಮೆ ಆಗಿಬಿಟ್ಟಿದೆ ಅಲ್ವಾ. ಸೊ ಕೊಟ್ಟಿಗೆಲ್ಲೂ ಕೂಡ ಅವರು ಅಲ್ಲಿ ಒರೆಸ್ಬಿಟ್ಟು ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕ್ತಾ ಇದ್ದಾರೆ. ಸೊ ದೇವ್ರ ಮನೆಯಿಂದ ಸ್ಟಾರ್ಟ್ ಆಗಿಬಿಟ್ಟು ಕೊಟ್ಟಿಗೆವರೆಗೆ ಅವರು ಎಲ್ಲ ಕಡೆಗೂ ಒರೆಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮವನ್ನು ಹಾಕ್ತಾರೆ.
ನಾನು ಅಷ್ಟು ಬದಿಗೂ ಹೋಗ್ತೀಯ, ಅಷ್ಟು ಬದಿಗೂ.
ಕೊಟ್ಟಿಗೆ ಅಂದರೆ ದೇವ್ರ ಸಮಾನ, ಯಾಕಂದರೆ ಅಲ್ಲಿ ಕಾಮಧೇನು ಇರುತ್ತೆ ಅಲ್ವಾ. ಸೊ ಹಾಗೆ ನೋಡಿ ಬಾವ ಇದೆಲ್ಲ ಅಕ್ಕನಿಗೆ ಮುಗಿದ ಮೇಲೆ ಅವರು ಹಾಲು ಕರಿಯೋದಕ್ಕೆ ಅಂತ ಬರ್ತಾರೆ. ಸೊ ಬೆಳಗ್ಗೆ ಬಂದು ಇಲ್ಲಿ ಹಾಲು ಕರಿತಾ ಇದ್ದಾರೆ. ನೋಡಿದ್ರಿ ಅಲ್ವಾ, ಬಾವ ಅವರು ಹಸುಗೆ ದಾಣಿಯನ್ನು ಹಾಕಿಬಿಟ್ಟು ಈಗ ಹಾಲನ್ನು ಕರೆದು ಮುಗಿಸ್ತಾ ಇದ್ದಾರೆ. ಆಮೇಲೆ ಅವರು ಹೂ ಕೊಯ್ಯೋದಕ್ಕೆ ಅಂತ ಹೋಗ್ತಾರೆ. ಇವತ್ತು ನಾನಿದ್ದೀನಿ ಅಲ್ವಾ, ಸೊ ನಾನು ಒಂದಿನ ಹೂ ಕೊಯ್ತೀನಿ ಅಂತ ಅಂದ್ಬಿಟ್ಟು ನಾನೀಗ ಬಂದಿದ್ದೀನಿ.
ಗಿಡ ಕಳೆದು ಎಷ್ಟು ಚೆನ್ನಾಗಿದೆ ಅಲ್ವಾ.
ನಿಮಗೆ ಗೊತ್ತಿರ್ಬೋದು, ಅಕ್ಕನ ಮನೇಲಿ ಈಗಾಗಲೇ ನಾನು ನಿಮಗೆ ತೋರಿಸಿದ್ದೀನಿ. ಹೂಗಳನ್ನು ಕೊಯ್ಯೋದಕ್ಕೆ ಹೋದರೆ ನೀವು ಚೆನ್ನಾಗಿ ಹೂ ಕೊಯ್ತೀರಾ ಅಂತಾದರೆ ಒನ್ ಅವರ್ ಬೇಕಾಗ್ಬೋದು ಫ್ರೆಂಡ್ಸ್, ಅಷ್ಟೊಂದು ಹೂಗಳು ಇಲ್ಲಿ ತುಂಬಿಕೊಂಡಿರ್ತವೆ.
ನೋಡಿ ನಾನು ಹೂವೆಲ್ಲ ಹೆಸರೆಲ್ಲ ನೋಡಿರ್ತೀರ.
ಸೊ ಮಳೆ ಬಂದಿರೋದ್ರಿಂದ ನೋಡಿ ಎಸಳುಗಳೆಲ್ಲ ದಪ್ಪ ದಪ್ಪವಾಗಿ ನೀರು ತುಂಬಿಕೊಂಡಿದೆ ಅದು.
ಸೊ ಲೈಟಾಗಿ ಜಿಮ್ರಿ ಬರ್ತಾ ಇತ್ತು, ಅದಕ್ಕೋಸ್ಕರ ನಾನು ಕೊಡೆ ಹಿಡ್ಕೊಂಡು ಹೋದೆ. ಹಾಗೆ ಹೂ ಕೊಯ್ ಹೂವಿನ ಜೊತೆಗೆ ಹಳ್ಳಿಗಳಲ್ಲಿ ಪೂಜೆ ಮಾಡುವಾಗ ದೂರ್ವೆಯನ್ನು ಕೊಯ್ತಾರೆ, ಮತ್ತು ತುಳಸಿಯನ್ನು ಕೊಯ್ತಾರೆ. ದೂರ್ವೆ ಗಣಪತಿಗೆ ಶ್ರೇಷ್ಠ, ತುಳಸಿ ಗುರುವಿಗೆ ಶ್ರೇಷ್ಠ. ಸೊ ಅದೆಲ್ಲ ದೇವರಿಗೂ ಹಾಕೋದಕ್ಕೆ ಅಂತ ಎಲ್ಲನೂ ಕೊಯ್ಕೊಂಡು ಹೋಗ್ತಾರೆ. ಬುಟ್ಟಿ ತುಂಬ ಹೂ ಸಿಗುತ್ತೆ ಫ್ರೆಂಡ್ಸ್. ಈಗ ನೋಡಿ ನಾನು ಹೂವನ್ನು ಕೊಯ್ತಾ ಇದ್ದೀನಿ.
ಇದು ನೋಡಿ ಫ್ರೆಂಡ್ಸ್, ಇದು ಕೋಳಿ ಮೊಟ್ಟೆ ಹೂವು ಅಂತ ಹೇಳ್ತೀವಿ ನಾವು ಇದಕ್ಕೆ. ಫುಲ್ ಒಂಥರ ವೈಟಾಗಿ ಇದೇನೋ ಒಂದು ಸ್ವಲ್ಪ ಹಾಳಾಗಿದೆ, ಆ ಕಡೆಗೆಲ್ಲ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಅದೊಂಥರ ವೈಟಾಗಿ ಫುಲ್ ಅದರ ಬ್ಯಾಕ್ ಸೈಡಲ್ಲಿ ಮಾತ್ರ ಲೀಫ್ ಇರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಫುಲ್ ಪರಿಮಳವಾಗಿರುತ್ತೆ ಇದು. ಈ ಕಡೆಗೆ ಒಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಈಗ ನೆಕ್ಸ್ಟ್ ನೋಡಿ, ಭಾವ ಅವರು ಹಾಲು ಕರ್ಕೊಂಡು ಬಂದಿದ್ದಾರೆ ಅಲ್ವಾ, ಹಾಲನ್ನು ಅರಸಿ ಅದನ್ನು ಗ್ಯಾಸ್ಗೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಹಾಲನ್ನು ಕಾಯೋದಕ್ಕೆ ಇಡ್ತಾರೆ. ಯಾಕೆಂದರೆ ಆಮೇಲೆ ಇದರಿಂದನೇ ಮೊಸರು ಮಾಡ್ತಾರೆ, ಸೊ ದೇವರಿಗೆ ನೈವೇದ್ಯಕ್ಕೆ ಅಂತ ಕೊಡ್ತಾರೆ ಅಲ್ವಾ, ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂದರೆ ಹಾಲನ್ನು ಇಡುವಾಗ ಗ್ಯಾಸೆಲ್ಲ ನೀಟಾಗಿ ಒರೆಸ್ಕೊಂಡು ಕಾಯೋದಕ್ಕೆ ಅಂತ ಇಡ್ತಾ ಇದ್ದಾರೆ. ಹಾಗೆ ಈ ಕಡೆಗೆ ಅಕ್ಕ ಮಜ್ಜಿಗೆನ ಕಡಿಯೋದಕ್ಕೆ ಅಂತ ಹಾಕ್ಕೊಳ್ತಾ ಇದ್ದಾರೆ. ಸೊ ಎಲ್ಲ ನೋಡಿ ಒಂದಾದ ತಕ್ಷಣ ಒಂದು, ಫಸ್ಟ್ ಏಳೋದು, ಹಾಗೆ ಮುಖ ತೊಕ್ಕೊಳ್ಳೋದು, ನೀರೆತ್ತೋದು, ಎಲ್ಲ ಬಾಗಿಲು ಒರೆಸೋದು, ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋದು, ಬಾವ ಹಾಲು ಕರ್ಕೊಂಡು ಬರೋದು, ಹಾಲು ಕಾಯೋದು, ಮಜ್ಜಿಗೆ ಕಡಿಯೋದು, ಇದೇ ಸ್ಟೆಪ್ಗಳು ಡೈಲಿನೂ ನಡೀತಾ ಹೋಗ್ತವೆ.
ಮಜ್ಜಿಗೆಗೆ ಅಂತ ಬೆಣ್ಣೆ ಹಾಕಿರ್ತ
ನೇರವೆಲ್ಲ ಬಿಡಬೇಕಲ್ಲ, ಚಲೋ ಆಗ್ತವಳಿ.
ಹಾಗೆ ನೋಡಿ, ಮಜ್ಜಿಗೆ ಕಡ್ದಾದಮೇಲೆ ತಿಂಡಿಗೆ ರೆಡಿ ಮಾಡಿರ್ತಾರೆ. ತಿಂಡಿಗೆ ಬರೋದು ಎಷ್ಟು ಗಂಟೆಗೆ ಅಂತ ಅಂತೀರಾ? ಏಳುವರೆಗೆ ತಿಂಡಿಗಿರ್ತಾರೆ ಫ್ರೆಂಡ್ಸ್.
ತೆಳ್ಳವು ಮಾಡ್ಕೊಳ್ಳೋದಕ್ಕೆ ಫಸ್ಟು ಈ ಥರ ಚೆನ್ನಾಗಿ ಸ್ಟ್ರೇಟ್ ಆಗಿರೋಂಥ ಬಾಳೆ ತಗೊಂಡು.
ಅಷ್ಟರ ಒಳಗಡೆನೆ ಭಾವ ಅವರಿಗೆಲ್ಲ ತಿಂಡಿ ತಿಂದು ಆಗಿಬಿಡತ್ತೆ. ಸೊ ಅಕ್ಕ ಈಗ ನೋಡಿ ತೆಳ್ಳವು ಮಾಡೋದಕ್ಕೆ ಅಂತ ಬಾಳೆ ಎಲೆನ ಸ್ಟ್ರೇಟ್ ಆಗಿರೋದನ್ನು ತೊಗೊಂಡು ಅದನ್ನು ಮೂರು ಫೋಲ್ಡ್ ಮಾಡಿ ಈಗ ಪ್ರೆಸ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಹವ್ಯಕರಲ್ಲಿ ಇದೇ ರೀತಿ ಮಾಡಿಕೊಂಡು ಡೈಲಿ ಮಾರ್ನಿಂಗು ತೆಳ್ಳವು ಅಂತ ಮಾಡ್ತಾರೆ ಫ್ರೆಂಡ್ಸ್. ಮಗೆಕಾಯಿ ತೆಳ್ಳವು ಆಹಾ ಎಷ್ಟು ಚೆನ್ನಾಗಿರುತ್ತೆ. ಈ ತೆಳ್ಳವು ಸಿಕ್ಕಾಪಟ್ಟೆ ತೆಳುವಾಗಿರುತ್ತೆ ಫ್ರೆಂಡ್ಸ್. ಪೇಪರ್ ದೋಸೆ ಅಂತ ಹೇಳ್ತೀವಿ ಅಲ್ವಾ, ಅದೇ ರೀತಿ ಆಗುತ್ತೆ. ಆ್ಯಕ್ಚುಲಿ ಅಕ್ಕ ಮತ್ತು ಅಮ್ಮ ಎಲ್ಲ ಈ ದೋಸೆನ ತುಂಬ ಚೆನ್ನಾಗಿ ಮಾಡ್ತಾರೆ ಮಗೆಕಾಯಿ ತೆಳ್ಳವನ್ನು. ಇನ್ನೊಂದು ದಿನ ನಾನು ಈ ಮಗೆಕಾಯಿ ತೆಳ್ಳವನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ, ಈಗ ಮಗೆಕಾಯಿ ತೆಳ್ಳವು ರೆಡಿಯಾಗಿದೆ. ಬಾಳೆ ಎಲೆಯಲ್ಲಿ ತಿಂಡಿ, ಹಾಗೆ ಅದಕ್ಕೆ ಬಾಜಿನ ಮಾಡಿದರು ಅಕ್ಕ, ಮತ್ತು ಇದ್ರ ಜೊತೆಗೆ ರಸಾಯನ ಕೂಡ ಮಾಡಿದರು. ನಮ್ಮ ಹವ್ಯಕರಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಆಲ್ಮೋಸ್ಟ್ ಸೀಸನ್ ಮುಗಿಯೋ ತನಕ ಮಗೆಕಾಯಿ ತೆಳ್ಳವು ಮತ್ತು ರಸಾಯನ ಒಂದೊಳ್ಳೆ ಕಾಂಬಿನೇಷನ್ನು.
ನಾವು ಹವ್ಯಕರಲ್ಲಿ ಮಗೆಕಾಯಿ ತೆಳ್ಳು ಮತ್ತು ರಸಾಯನ ಒಂದೊಳ್ಳೆ ಕಾಂಬಿನೇಷನ್ನು. ಫುಲ್ ಸೀಸನ್ ಮುಗಿಯೋ ತನಕ ಹಿಂಗೆ ಮಗೆಕಾಯಿ ತೆಳ್ಳು ರಸಾಯನ ಮಾಡ್ಕೊಂಡು ತಿಂತೀಯ.
ಮತ್ತು ಭಾವ ಅವರು ತೋಟಕ್ಕೆ ಹೋಗಿದ್ದಾರೆ. ಸೊ ತಿಂಡಿ ತಿಂದ್ಬಿಟ್ಟು ಅವರು ತೋಟಕ್ಕೆ ಹೋಗ್ಬಿಡ್ತಾರೆ. ಸೊ ಅವರು ತೆಂಗು ಅಡಕೆ ಇದನ್ನೆಲ್ಲ ಬೆಳೀತಾರೆ ಅಲ್ವಾ, ಅಲ್ಲಿ ಒಂದಿಷ್ಟು ಕೆಲಸಗಳೆಲ್ಲ ಯಾವಾಗಲೂ ನಡೀತಾ ಇರ್ತವೆ. ಪೆಪ್ಪರು ಎಲ್ಲ ಬೆಳೆಯೋದ್ರಿಂದ ಆ ಟೈಮ್ನಲ್ಲಿ ಅದಕ್ಕೆ ಮದ್ದು ಹೊಡೆಯೋದು, ಗೊಬ್ಬರ ಹಾಕ್ಸೋದು, ಮಣ್ಣು ಹಾಕ್ಸೋದು ಎಲ್ಲ ಕೆಲಸಗಳನ್ನು ಮಾಡಿಸ್ತಾ ಇರ್ತಾರೆ. ಸೊ ಆಮೇಲೆ ಊಟಕ್ಕಿಂತ ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಮನೆಗೆ ಬಂದು ಪುನಃ ಸ್ನಾನ ಮಾಡಿಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿ ಆಮೇಲೆ ಊಟಕ್ಕೆ ಬರ್ತಾರೆ. ಸೊ ಇವಿಷ್ಟು ಬೆಳಗಿನ ದಿನಚರಿ ಅಂತ ಹೇಳ್ಬೋದು.
ಇಲ್ಲಿ ಈ ಕಡೆ ಅಕ್ಕ ಸಾಂಬಾರು ಮಾಡಲೇ ಹೇಳಿ ಎಲ್ಲ ಹೋಳು ಬೇಳೆ ಎಲ್ಲ ಬೇಯಿಸಿ ರೆಡಿ ಮಾಡಿ ಇಟ್ಟಿದ್ರು. ಎಲ್ಲ ಫ್ರೈಡ್ ರೈಸಿಗೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡ್ರು. ಇದು ಕ್ಯಾಬೇಜ, ಬೀನ್ಸು ಮತ್ತು ಕ್ಯಾರೆಟು, ಆಲೂ ಎಲ್ಲ ಕಟ್ ಮಾಡಿ ಫ್ರೈಡ್ ರೈಸಿಗೆ ಹಿಂಗೆ ಉದ್ದುದ್ಕಿದ್ರು ಚಲೋ ಆಗ್ತೋಳಿ ಹಿಂಗೆ ಕಟ್ ಮಾಡ್ಕೊಂಡ್ರು. ಇಲ್ಲಿ ಬೆಂಡೆಕಾಯಿ ಹಸಿ ಮಾಡಲೇ ಹುರಿತಾ ಇದ್ರು ಅಕ್ಕ. ಸೊ ಹಿಂಗೆ ಮಧ್ಯಾಹ್ನದ ಊಟಕ್ಕೆ ಈಗ ಬೆಳಗ್ಗಿಂದೆಲ್ಲ ಮುಗಿದ ಮೇಲೆ ಮಧ್ಯಾಹ್ನದ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ವಿ ಈಗ.
ಚಿಪ್ಸ್ ಮಾಡೋದು, ಅದೇ ಚಿಪ್ಸ್ ಮಾಡವು ಇನ್ನು. ಅಕ್ಕ ಅಲ್ಲಿ ಫ್ರೈಡ್ ರೈಸ್ ಮಾಡಲೆ ಎಲ್ಲ ಅಕ್ಕಿ ಎಲ್ಲ ತೊಳೆದು ರೆಡಿ ಮಾಡ್ತಾ ಇದ್ದು. ಹಾಗೆ ಇಲ್ಲೆಲ್ಲ ಸಾಂಬಾರ್ ರೆಡಿ ಆಗ್ತಾ ಇದ್ದು, ಮತ್ತೆ ಹಸಿಗೆ ಎಲ್ಲ ರೆಡಿ ಆಗ್ತಾ ಇದ್ದು. ಈಗ ಅಕ್ಕಿ ತೊಳೆದಾದ್ಮೇಲೆ ಒಂದು ಪಾತ್ರೆಗೆ ಒಂದು ಕಪ್ ಅಕ್ಕಿ ಹಾಕ್ಕೊಂಡು ಅದಕ್ಕೆ ಎರಡು ಕಪ್ ಆಗುವಷ್ಟು ನೀರು ಹಾಕಿ ಮತ್ತು ಒಂದು ಚಮಚ ತುಪ್ಪ ಹಾಕಿ ಈಗ ಇದನ್ನು ಒಂದು ಎರಡು ವಿಸಲ್ ಕೂಗ್ಸ್ಕೆಳವು. ಮುಚ್ತಿ ಅದಕ್ಕೆ, ಅದಕ್ಕೆ ಹೊರಗೆ ಚಲ್ತಿಲ್ಲ ಹೇಳಿ. ಹ್ಞೂ ಎಷ್ಟು ಎರಡು ವಿಸಲ್ ಹಾಕ್ಸ್ತೀಯಾ?
ಹಾಂ ಹಾಂ ಮೂರು ಸಲ.
ಎರಡು ವಿಸಲ್ಲ? ಮೂರು.
ಹ್ಞೂ
ಹೋಳೆಲ್ಲ ಬೇಯಿಸಲ್ಲಿ ಇಟ್ಕಂಜಿಯಾ?
ಹ್ಞೂ
ಉಪ್ಪು ಹಾಕೆಯಾ?
ಕಡೆಗೆ ಉಪ್ಪು ಹಾಕೋದು.
ಈಗ ಉಪ್ಪು ಹಾಕಿದ್ ಸ್ವಲ್ಪ ಬೆಂದ ಮೇಲೆ ಉಪ್ಪು ಹಾಕ.
ಸ್ವಲ್ಪ ಬೆಂದ ಮೇಲೆ.
ಹಾಂ ನೋಡಿ, ಇಲ್ಲಿಗ ಅಪ್ಪೇಳಿ ಮಾಡ್ತಾ ಇದ್ರು. ಒಂದು ಪಾತ್ರೆಗೆ ಉಪ್ಪು ಮತ್ತು ಸಕ್ಕರೆ ಹಾಕ್ಕೊಂಡು ಕಂಚಿಕಾಯನ್ನು ನುರಿತಾ ಇದ್ರು. ಇದೇ ಕಂಚಿಕಾಯಿ ಹೇಳಿ ನಮ್ಮ ಹಳ್ಳಿ ಕಡೆಗೆಲ್ಲ ಈ ಥರದ್ದು ಮೂಸಂಬಿ ಥರನೇ ಇರ್ತದೆ ನೋಡಲೆ. ಕಂಚಿಕಾಯಿ ಹೇರಳೆಕಾಯಿ ಹೇಳು ಹೇಳ್ತಾ ಕಾಣಿಸ್ತದಕ್ಕೆ. ಅದರ ರಸ ಎಲ್ಲ ಹಾಕ್ಯತ್ತಾ ಇದ್ರು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ
ಹ್ಞೂ
ಸ್ವಲ್ಪ ನೀರು ಹಾಕಿ ಮತ್ತೊಂದು ಹಸಿಮೆಣಸು ನುರಿದೆ ಇದಕ್ಕೆ.
ಹ್ಞೂ
ಎಷ್ಟು ಎರಡು ಚಮಚ ಸ್ವಲ್ಪ ಹಸಿಮೆಣಸು ಹಾಕಿದ್ದೆ. ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ ಎಣ್ಣೆಗೆ. ಹೀಗೆ ಒಂದು ಒಣ ಮೆಣಸು. ಅವರೆಲ್ಲ ನೋಡಿ ಹಾಗೆ ಕೈಯಲ್ಲೇ ಕಟ್ ಮಾಡಿಬಿಟ್ಟು ಹಾಕ್ಬಿಡ್ತಾರೆ. ನಮ್ಮ ಥರ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ ಅವರು. ಬೇಗ ಬೇಗ ಆಗಬೇಕು, ತುಂಬ ವೆರೈಟಿ ಮಾಡ್ತಾರೆ ಅಲ್ವಾ ಅವರು. ಸ್ವಲ್ಪ ಇಂಗು, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಾರೆ ಒಂದು ಮೂರು ನಾಲ್ಕು, ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು. ವಾವ್, ನೋಡಿ ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇದೆ ಒಗ್ಗರಣೆದು. ಸ್ವಲ್ಪ ಚಟಪಟ ಕೂಡ ಒಂದ ಹ್ಞೂ
ಹಾಂ ಸ್ವಲ್ಪ ಒಂದು ಚಿಟ್ಕಿ ಅರಿಶಿನ ಅರಿಶಿನ.
ಇಂಗು, ಅರಿಶಿನ ಅರಿಶಿನ ಒಂದು ಹ್ಞೂ ಒಗ್ಗರಣೆ ಹಾಕೋದಲ್ದ ಇದಕ್ಕೆ.
ಹ್ಞೂ
ಮುಚ್ಚಿಟ್ರೆ ಅದ್ರ ಪರಿಮಳ ಎಲ್ಲ ಅದರಲ್ಲೇ ಇತ್ತು ಚಲೋ. ವಾವ್, ನೋಡಿ ಒಂದು ಬೆಸ್ಟ್ ಅಪ್ಪೆ ಹುಳಿ ರೆಡಿ ಆಯಿತು. ಮತ್ತು ಆ ಮೆಣಸನ್ನು ಒಂದು ಸಾರಿ ಕೈಯಿಂದ ನುರಿದು ಬಿಟ್ಟರೆ ಚೆನ್ನಾಗಿ ಅದರ ಫ್ಲೇವರು ಇದೆಲ್ಲ ಬಿಟ್ಕತ್ತು, ಚಲೋ ಆಗ್ತು. ಉಪ್ಪು ಹುಳಿ ಸಿಹಿ ಖಾರದ ಜೊತೆಗೆ ಭಾರಿ ಮಸ್ತ್ ಆಗ್ತು ಇದು. ನಮ್ಮ ಕಡೆ ತುಂಬ ಫೇಮಸ್ ಈ ಅಪ್ಪೆ ಹುಳಿ. ಒಂದ್ಸರಿ ನಿಂಗಳು ಮಾಡಿ ನೋಡಿ.
ನೋಡಿ, ಬೆಂಡೆಕಾಯಿ ಹಸಿಗೆಲ್ಲ ಫ್ರೈ ಮಾಡಾಯಿತು. ಈಗಾಗಲೇ ನೋಡಿ ಫ್ರೆಂಡ್ಸ್, ನಾನು ಅಕ್ಕ ಮಾಡಿರುವಂಥ ಸಾಕಷ್ಟು ರೀತಿಯ ಅಡುಗೆಗಳನ್ನು ಪೋಸ್ಟ್ ಮಾಡಿದ್ದೀನಿ. ಕೆಲವಷ್ಟು ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ಅಡುಗೆನ.
ಮತ್ತು ಭಾವ ಮತ್ತು ಅವ್ರ ಮಗ ಅವರು ಅವತ್ತು ಹೊರಗಡೆ ಹೋಗಿದ್ರು. ಸೊ ಹಳ್ಳಿಯಲ್ಲಿ ದೇವ್ರ ಪೂಜೆ ಅಂದರೆ ಕೆಲವಷ್ಟು ಶಾಸ್ತ್ರಗಳು ಇರ್ತವೆ, ಮಡಿಯಲ್ಲೇ ಆಗಬೇಕು, ಮತ್ತು ದೇವರ ನೈವೇದ್ಯಕ್ಕೆ ಅನ್ನ ಮಾಡಬೇಕು, ಗಂಧ ಎಲ್ಲ ತೆಯ್ದು ಬಿಟ್ಟೆ ಮಾಡಬೇಕು ಅಂತೆಲ್ಲ ಇರುತ್ತೆ.
ಅದ್ರೊಳಗೆ ನೀರು ಹಾಕವು ಶಂಕದೊಳಗೆ.
ಸೊ ಅವರು ಹೊರಗಡೆ ಹೋಗಿದ್ರಿಂದ ಅವತ್ತು ಸೃಜನ್ ಇದ್ದ ಅಲ್ವಾ, ಸೊ ಸೃಜನ್ ಮಾಡ್ತಾ ಇದ್ದಾನೆ ಇವತ್ತು ಎಲ್ಲ ದೇವ್ರ ಪೂಜೆನ. ಅವನಿಗೆ ಹೇಗೆ ಮಾಡೋದು ಏನು ಹೇಳೋದನ್ನೆಲ್ಲ ಅಕ್ಕ ಹೇಳ್ಕೊಡ್ತಾ ಇದ್ರು. ಹಾಗೆ ಅವನು ನೀಟಾಗಿ ದೇವ್ರ ಪೂಜೆನ ಮಾಡ್ತಾ ಇದ್ದಾನೆ. ಮನೇಲಿ ಯಾವಾಗಲೂ ಮಾಡ್ತಾನೆ ಅವನು, ಬಟ್ ಇಲ್ಲಿ ಮಾಡಿರಲಿಲ್ಲ ಯಾವತ್ತೂ. ಸೊ ಅಕ್ಕನ ಕೇಳಿಕೊಂಡು ಚೆನ್ನಾಗಿ ಅವನು ಗಂಧ ಎಲ್ಲ ಹಚ್ಚಿಬಿಟ್ಟು ಹೂವಿನ ಅಲಂಕಾರ ಎಲ್ಲ ಮಾಡಿ ಚೆನ್ನಾಗಿ ಪೂಜೆ ಮಾಡ್ದ.
ಗಣಪತಿ ಹೂವು ಶ್ಲೋಕ ಹಾಕಿ ಅದು ಮಾಡೋ.
ಹಾಲು ಮೊಸರು ಎಲ್ಲದನ್ನೂ ನೈವೇದ್ಯ ಮಾಡ್ತಾರೆ, ಅನ್ನವನ್ನು ಮಡಿಯಲ್ಲೇ ಮಾಡ್ತಾರೆ, ಇದೆಲ್ಲ ಪದ್ಧತಿಗಳಿರ್ತವೆ. ಮತ್ತು ಅವತ್ತು ನಾವು ಹಲಸಿನಕಾಯಿ ಚಿಪ್ಸ್ ಕೂಡ ಮಾಡಿದ್ವಿ, ಕಂಬಳ ಎಳ್ಕೊಂಡು ಸುಮಾರಷ್ಟು ಚಿಪ್ಸ್ ಮಾಡಿದ್ವಿ. ಮತ್ತು ಇದನ್ನು ಕೂಡ ನಾನು ಸಪ್ರೇಟಾಗಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಇದ್ರ ಮಧ್ಯದಲ್ಲೇ ಅಕ್ಕ ಮತ್ತು ನನಗೆ ಒಂದಿಷ್ಟು ಗಿಡಗಳನ್ನೆಲ್ಲ ತೋರಿಸ್ತಾ ಇದ್ರು, ಹೊಸ ಹೊಸದಾಗಿ ಯಾವ್ಯಾವ ಗಿಡಗಳನ್ನು ಅವರು ಹಾಕ್ಕೊಂಡಿದ್ದಾರೆ ಹೇಳೆಲ್ಲ.
ಎರಡು ಮೂರು ತಕ್ಕ ಕಲರ್ ಇತ್ತಲೆ ಕೋಟೆ ಹೂವ.
ಈಗಾಗಲೇ ನಾನು ಅಕ್ಕನ ಮನೆಯ ಗಾರ್ಡನ್ ವೀಡಿಯೋಗಳನ್ನೆಲ್ಲ ಪೋಸ್ಟ್ ಮಾಡಿದ್ದೀನಿ. ಸೇವಂತಿಗೆ ಗಾರ್ಡನು, ದಾಸವಾಳದ್ದು, ಮತ್ತು ಕೋಲಂಚೆ, ಹೀಗೆಲ್ಲ ಬೇರೆ ಬೇರೆ ದಾಸವಾಳ ಗಿಡಗಳ ಎಲ್ಲ ಗಾರ್ಡನ್ ವೀಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪಾತ್ರಗಿತ್ತಿ ಬಂದು ಹೂವಿನ ಮೇಲೆ ಕೂತ್ಕೊಳ್ತಾ ಇದೆ. ಎಷ್ಟೊಂದು ಪಾತ್ರಗಿತ್ತಿಗಳು ಇಲ್ಲಿ ಹಾರ್ತಾ ಇರ್ತವೆ. ಜಾಸ್ತಿ ಹೂಗಳಿವೆ ಅಲ್ವಾ ಫ್ರೆಂಡ್ಸ್, ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಎಷ್ಟೊತ್ತಿಗೂ ಹಕ್ಕಿಗಳ ಚಿಲಿಪಿಲಿ ಮತ್ತು ಈ ರೀತಿ ಪಾತ್ರಗಿತ್ತಿಗಳು ಎಲ್ಲ ಅಲ್ಲಿ ಹಾರ್ತಾನೆ ಇರ್ತವೆ. ತುಂಬ ಖುಷಿಯಾಗುತ್ತೆ ಇದೆಲ್ಲ ನೋಡೋದಕ್ಕೆ. ಹಾಗೆ ಮಕ್ಕಳು ಸಾಯಂಕಾಲ ಒಂದಿಷ್ಟು ಹೊತ್ತು ಕ್ರಿಕೆಟನ್ನು ಆಡ್ಕೊಂಡು ಬಂದರು. ಆಮೇಲೆ ಒಳಗಡೆ ಕೂತರು ಅಷ್ಟೇ. ನೋಡಿ, ನಾವು ಸಿಟಿ ಕಡೆ ಆದರೆ ಮೊಬೈಲ್ ನೋಡ್ತಾ ಕೂತ್ಕೋತೀವಿ ಅಲ್ವಾ, ಆದರೆ ಹಳ್ಳಿ ಕಡೆಗೆ ಈ ರೀತಿ ಪಗಡೆ, ಚೆನ್ನೆ ಮನ್ನೆ ಎಲ್ಲ ಆಟಗಳಿರ್ತವೆ. ಸೊ ಇನ್ನೊಂದಿನ ನಾನು ಚೆನ್ನೆ ಮನ್ನೆ ಆಟ ಹೇಗಿರುತ್ತೆ ಹೇಳೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ಮಕ್ಕಳು ನೋಡಿ ಈಗ ಪಗಡೆ ಆಟಗಳನ್ನು ಆಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರಿಗೆ ಗೊತ್ತೇ ಇರಲಿಲ್ಲ ಈ ಆಟ ಆಡೋದು ಹೇಗೆ ಹೇಳ್ಕೊಂಡು, ಅಕ್ಕನ ಮಗ ಅವರಿಗೆ ಕಲಿಸ್ಕೊಟ್ಟ ಹೇಗೆ ಆಡೋದು ಹೇಳ್ಕೊಂಡು. ಸೊ ಅವ್ರು ಅದನ್ನು ಆಡ್ತಾ ಇದ್ದಾರೆ.
ನೋಡಿದ್ರಿ ಅಲ್ವಾ, ಹಳ್ಳಿ ಎಷ್ಟು ಚೆನ್ನಾಗಿರುತ್ತೆ. ಸಿಟಿಗೆ ಕಂಪೇರ್ ಮಾಡಿದ್ರೆ ಹಳ್ಳಿ ತುಂಬ ಪ್ರಶಾಂತವಾಗಿರುತ್ತೆ, ಒಳ್ಳೆ ಖುಷಿ ಕೊಡುತ್ತೆ ಮನಸ್ಸಿಗೆ ಫ್ರೆಂಡ್ಸ್. ಮತ್ತು ನೋಡಿ, ಸಾಯಂಕಾಲ ಅಕ್ಕ ಏನಾದರೂ ತಿಂಡಿ, ನಾವು ರಜಾದಲ್ಲಿ ಆ್ಯಕ್ಚುಲಿ ಅಕ್ಕನ ಮನೆಗೆ ಹೋಗಿದ್ವಿ, ಆವಾಗ ಇದೆಲ್ಲ ಮಾಡಿರೋಂಥದ್ದು. ಮಕ್ಕಳೆಲ್ಲ ಇದ್ದಾರೆ, ಸೊ ಅವರೆಲ್ಲ ಖುಷಿ ಪಟ್ಕೊಂಡು ತಿಂತಾರೆ ಹೇಳ್ಕೊಂಡು ಅಕ್ಕ ಮಸಾಲೆ ಪುರಿನ ರೆಡಿ ಮಾಡಿದರು. ಸೊ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನು ಒಂದು ಸ್ವಲ್ಪ ಜಸ್ಟ್ ಪೂರಿ ಮಾತ್ರ ಕರೆದೆ. ನೋಡಿ, ಎಷ್ಟೊಂದು ಬಗೆಗಳನ್ನು ಅವರು ಮಾಡ್ತಾರೆ. ಆ್ಯಕ್ಚುಲಿ ಅಕ್ಕ ಅವರಿಗೆ ಹಳೆ ಕಾಲದ ಅಡುಗೆಗಳು ಗೊತ್ತು, ಮತ್ತು ಈಗಿನ ಹೊಸ ಹೊಸ ಅಡುಗೆಗಳು ಕೂಡ ಗೊತ್ತು. ಅಡುಗೆ ಅಂದರೆ ತುಂಬ ಇಂಟ್ರೆಸ್ಟು, ಗಾರ್ಡನ್ ಇಂಟ್ರೆಸ್ಟು, ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲದನ್ನೂ. ಈಗಾಗಲೇ ಅಕ್ಕ ಮಾಡಿರುವಂಥ ಸಾಕಷ್ಟು ರೆಸಿಪಿಗಳನ್ನು ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಮಸಾಲೆ ಪುರಿ ಜೊತೆಗೆ ಮ್ಯಾಂಗೋ ಜ್ಯೂಸ್ ಕೂಡ ಮಾಡಿಟ್ಟಿದ್ರು, ಹಾಗೆ ಪಾಪ್ಕಾರ್ನ್ ಕೂಡ ರೆಡಿ ಮಾಡಿ ಇಟ್ಟಿದ್ರು. ಸೊ ಮಕ್ಕಳಿಗಂತೂ ಫುಲ್ ಖುಷಿ ಒಂಥರ, ಎಲ್ಲ ತಿಂಡಿಗಳು, ಬೇರೆ ಬೇರೆ ಆಟಗಳು, ಒಂಥರ ಖುಷಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗೆ ಎಲ್ಲರೂ ಸೇರಿಕೊಂಡು ನಾವು ತಿಂದು ಫುಲ್ ಮಜಾ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇಷ್ಟಕ್ಕೆ ಮುಗಿಲಿಲ್ಲ ಫ್ರೆಂಡ್ಸ್, ರಾತ್ರಿವರೆಗೂ ಏನೇನೆಲ್ಲ ಇರುತ್ತೆ ಹೇಳೋದನ್ನು ತೋರಿಸ್ಕೊಡ್ತೀನಿ. ಮಕ್ಕಳೆಲ್ಲ ತಿಂದರು, ಆಮೇಲೆ ನಾನು ಮತ್ತು ಅಕ್ಕ ಕೂಡ ಚೆನ್ನಾಗಿ ಮಾತಾಡ್ಕೊಂಡೊಳ್ಳೆ ತಿಂತಾಯಿದ್ವಿ. ತುಂಬ ಖುಷಿ ಆಯಿತು. ಒಂಥರ ರಜಾ ಎರಡು ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ ಫ್ರೆಂಡ್ಸ್, ಅಷ್ಟು ಎಂಜಾಯ್ ಮಾಡಿದ್ವಿ ನಾವು ಅಕ್ಕನ ಮನೇಲಿ. ಹಾಗೆ ಸಾಯಂಕಾಲ ಈಗ ನಾವು ಭಜನೆ ಮಾಡೋದಕ್ಕೆ ಅಂತ ಕೂತ್ಕೊಂಡಿದ್ದೀವಿ. ಆ್ಯಕ್ಚುಲಿ ಹಳ್ಳಿಯಲ್ಲಿ ಎಲ್ಲರ ಮನೇಲೂ ಅಷ್ಟೇ ಫ್ರೆಂಡ್ಸ್, ಸಾಯಂಕಾಲ ಟೈಮ್ನಲ್ಲಿ ಒನ್ ಅವರು ಭಜನೆ ಮಾಡ್ತಾರೆ. ಅಕ್ಕ ಅಂತೂ ಒಂದು ದಿನ ತಪ್ಪಿಸಲ್ಲ, ಭಜನೆ ಮಾಡ್ತಾರೆ. ನಾನು ಮನೆಯಲ್ಲಿ ಮಾಡ್ತೀನಿ. ಸೊ ಇವತ್ತು ನಾನು ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ದೀವಿ.
ಇಂಥ ಸ್ಮರಣೆಯ ಮರೆಯದಿರು ರಾಮ ರಾಮ ಎನ್ನಿರೋ, ಇಂಥ ಸ್ಮರಣೀಯ ಮರೆಯದಿರು. ತುಂಬಿದ ಪಟ್ಟಣ ಕೊಂಬತ್ತು ಬಾಗಿಲು, ತುಂಬಿದ ಪಟ್ಟಣ ಕೊಂಬತ್ತು ಬಾಗಿಲು, ಸಂಭ್ರಮದ ಸುಗಳೈದು ಮಂದಿ, ಡಂಬಕತನದಿಂದ ಕಾಯುವ ಜೀವನ, ಡಂಬಕತನದಿಂದ ಕಾಯುವ ಜೀವನ, ನಂಬಿ ನೆಚ್ಚಿದೆ ನೀವು ಕೆಡಬೇಡಿರೋ, ರಾಮ ರಾಮ ಎನ್ನಿರೋ ಇಂಥ ಸ್ವಾಮಿಯ ನಾಮ ಮರೆಯದಿರೋ, ಇಂಥ ಸ್ವಾಮಿಯ ನಾಮ ಮರೆಯದಿರೋ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ರಾಮ ರಾಮ ಎನ್ನಿರೋ
ಇಂಥ ಸ್ವಾಮಿಯ ನಾಮ ಮರೆಯದಿರೋ, ಇಂಥ ಸ್ವಾಮಿಯ ನಾಮ ಮರೆಯದಿರೋ.
ಫ್ರೆಂಡ್ಸ್, ಇವತ್ತಿನ ಈ ಹಳ್ಳಿ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ನಿಮಗೆ ಏನು ಅನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಜಯ ಜಯ ರಾಮ ಜಯ ಘನಶ್ಯಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ. ಜನಕನ ಸಭೆಯೊಳು
ಘನಶಿವಧನುವನು ಕ್ಷಣದಲ್ಲಿ ತೃಣ ಸಮ ಖಂಡಿಸಿದ ಸುರಕಿನ್ನರರು
ಸುಮಮಳೆ ದರೆದರು.
ಧರಣಿಗೆ ಹೃದಯದಿ ಮಂಡಿಸಿದ ಭಾರ್ಗವ ರಾಮ ಕರುಣಿ ರಾಮ
ಭಾಸ್ಕರ ಕುಲ ಸೋಮ ರಾಮ ಜಯ ಜಯ ರಾಮ ಜಯ ಘನಶ್ಯಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ.
ಪಿತೃವಾಕ್ಯ
ವಾಕ್ಯ ಪರಿಪಾಲನೆಗಾಗಿ
ವನವಾಸಕ್ಕೆ
ತಾನಡೆದ
ರಘುಕುಲ ಸುಂದಿಯ ರಕ್ಷಣೆಗಾಗಿ ಸಿಂಹಾಸನವನೇ ತಾ ತೊರೆದ ಭರತನ ಮನದಿ ನಿರುತವು ನೆಲೆಸಿದ ಭಾಸ್ಕರ ಗುಣ ಸೋಮ ರಾಮ ಜಯ ಜಯ ರಾಮ ಜಯ ಘನಶ್ಯಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ. ಸೀತೆಯು ಕೋರಿದ ಮಾಯಾಮೃಗವನು ತರಲು ಹೊರಟನು ರಾಘವನು ಸಮಯವ ಸಾಧಿಸಿ ಸೀತೆಯ ವರಿಸಿದ ಸಾಧು ವೇಷದಿ ರಾವಣನು ಸೀತೆಯ ಕಾಣದೆ ಶೋಕಾನಲದಿ ನೊಂದನು ರಘುರಾಮ ರಾಮ ಜಯ ಜಯ ರಾಮ ಜಯ ಘನಶ್ಯಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ.
ಆಮೇಲೆ ಪುನಃ ಸಾಯಂಕಾಲ ಕೂಡ ಭಾವ ಅವರು ಕೊಟ್ಟಿಗೆಗೆ ಹೋಗಿ ಅಲ್ಲಿ ದನ ಕರುಗೆಲ್ಲ ಹುಲ್ಲು ಹಾಕ್ಬಿಟ್ಟು ದಾಣಿ ಎಲ್ಲ ಕೊಟ್ಟು ಹಾಲನ್ನು ಕರೆದ್ಬಿಟ್ಟು ಆಮೇಲೆ ಕೈಕಾಲು ತೊಳ್ಕೊಂಡು
ಹಾಲು ನೈವೇದ್ಯವನ್ನು ಮಾಡಿಬಿಟ್ಟು ಶಂಖವನ್ನು ಊದುವಂಥದ್ದು ಪದ್ಧತಿ ಇರುತ್ತೆ.
ಫ್ರೆಂಡ್ಸ್, ಹಳ್ಳಿ ಎಷ್ಟು ಖುಷಿ ಕೊಡ್ತು ಅಲ್ವಾ ಮನಸ್ಸಿಗೆ. ಒಂದು ದಿನ ನಾವು ಈ ರೀತಿ ವಿಡಿಯೋವನ್ನು ನೋಡಿದಾಗಲೇ ಇಷ್ಟ ಆಯಿತು. ಅದರಲ್ಲೂ ಅಲ್ಲೇ ವಾಸ ಮಾಡ್ತಾ ಇದ್ದವರಿಗೆ ಎಷ್ಟು ಖುಷಿಯಾಗಿರಬೇಡ ಅಲ್ವಾ. ತುಂಬ ಪ್ರಶಾಂತವಾದ ಒಂದು ನೆಮ್ಮದಿಯ ಜೀವನ ಈ ಹಳ್ಳಿ ಜೀವನ ಅಲ್ವಾ. ನಿಮಗೆ ಯಾರಿಗಾದರೂ ಈ ಹಳ್ಳಿ ಜೀವನ ಇಷ್ಟ ಆಗಿದ್ದಿದ್ರೆ ಅಥವಾ ನಿಮಗೆ ಏನು ಅನ್ನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.